ಇದೇ ರೀತಿ ರಾಮಾಯಣದ ಚರ್ಚೆಗಳು ಎಲ್ಲ ಕಡೆಗೂ ಆಗ್ತಾ ಇದ್ರೆ ಆ ರಾಮಾಯಣದ ಸೊಗಸು ಜನರನ್ನು ಮುಟ್ಟಿ ನಮ್ಮ ಸಂಸ್ಕೃತಿಯನ್ನು ಸ್ವಲ್ಪ ಗಟ್ಟಿ ಮಾಡಿತ್ತು ಅಂತ ನನ್ನ ಆಸೆ. ರಾಮಾಯಣ ಹೇಳ್ತೀವಿ ಅಂದ್ರೆ ಏನು ಅವ್ರಿಗೆ ಬೇಡವಾದದ್ದನ್ನು ಹೇಳ್ತೀವಿ ಅಂತಲ್ಲ. ರಾಮ ಬದುಕಿದಾಗ ಕಾಲ ಹೇಗಿತ್ತು, ಹೇಗೆ ಬದುಕಿದ ಅವನು, ಆ ಕಾಲದ ಚಿಂತನೆಗಳು ಹೇಗಿತ್ತು ಅಂತ ಗೊತ್ತಾದಾಗ ನಮ್ಮ ಚಿಂತನೆಯನ್ನು ಸ್ವಲ್ಪವಾದರೂ ಮಾರ್ಪಡಿಸಿಕೊಳ್ಳೋಕೆ ಅನುಕೂಲ ಆಗ್ತದೆ ಅಂತ ನನ್ನ ಆಸೆ. ಆ ದೃಷ್ಟಿಯಿಂದ ಮಾಡೋದು. ಇನ್ನೊಂದು ನಾನು ನಮ್ಮ ಮುಂದೆ ಹೇಳಬೇಕಾದದ್ದಂದ್ರೆ, ಈ ರಾಮಾಯಣವನ್ನು ನಾನು ವ್ಯಾಖ್ಯಾನ ಮಾಡುವಾಗ ನಾನು ಇಟ್ಕೊಂಡಂಥ ಧೋರಣೆ, ಮನೋಭಾವ ಏನು ಅಂತ ಹೇಳಬೇಕು. ಜನರ ನಂಬಿಕೆ ಏನು ಅನ್ನೋದು ನನಗೆ ಗೊತ್ತಿದೆ. ರಾಮಾಯಣ ಯಾಕೆ ಬಂತು? ರಾವಣನ ಉಪಟಳ ಹೆಚ್ಚಾಗ್ಬಿಡ್ತು, ಅನಾಹುತ ಆಯ್ತು, ಅವನ ಜಗತ್ತಿಗೆ ಒಂದು ಕಂಟಕನ ನಿಂತ್ಕೊಂಡ್ಬಿಟ್ಟ, ಅವನು ಎದುರಿಸೋರು ಯಾರೂ ಇಲ್ಲ. ಆಗ ಎಲ್ಲ ದೇವತೆಗಳು ನಾರಾಯಣನ ಕಡೆಗೆ ಹೋಗ್ತಾರೆ, ಲಕ್ಷ್ಮೀನಾರಾಯಣನ ಕಡೆಗೆ ಸಮುದ್ರಕ್ಕೆ ಹೋಗ್ತಾರೆ, ಬೇಡ್ಕೋತಾರೆ, ಅಯ್ಯ ತುಂಬಾ ಹಾವಳಿ ಆಗ್ಬಿಟ್ಟಿದ್ದಾರೆ ರಾವಣಂದು, ಅವನ್ ನಿಗ್ರಹ ಮಾಡೋಕೆ ಯಾರ ಕಡೆಯಿಂದಾನೂ ಸಾಧ್ಯ ಇಲ್ಲ, ಅಸಾಮಾನ್ಯ ಶಕ್ತಿಯಾಗಿದೆ ಅವನು, ನೀನೇ ಬಂದು ಪಾರ್ ಮಾಡಬೇಕು ಅಂತ ಕೇಳ್ತಾರೆ. ಆಗ ಅದನ್ನು ನೋಡಿ ನಾರಾಯಣ ನಾ ಬರ್ತೀನಿ, ವಿಷ್ಣು ಹೇಳ್ತಾನೆ ಬರ್ತೀನಿ, ಭೂಮಿಗೆ ಬರ್ತೀನಿ, ಚಿಂತೆ ಮಾಡಬೇಡಿ, ಬಂದು ರಾವಣನ ಕೊಲ್ತೇನೆ ಅಂತ ಹೇಳ್ತಾನೆ. ಅಂದಮೇಲೆ ಒಂದು ಸಮಯ ನೋಡಿಕೊಂಡು ಕರೆಕ್ಟಾಗಿ ದಶರಥ ಪುತ್ರನಾಗಿ ಭೂಮಿಗೆ ಬಂದು ರಾಮ ಆದ, ಅಲ್ಲಿಂದ ರಾವಣ ವಧೆ ಮಾಡಿದ. ಇದು ಕತೆ ನಾವು ಕೇಳಿದ್ದು. ಅಂದ್ರೆ ಮೇಲೆ ಕುಳಿತಂತಹ ವಿಷ್ಣು ಜನರ ಮೇಲೆ ಕರುಣೆಯಿಂದ ಕೆಳಗೆ ಅವತರಿಸಿ ಬಂದು, ಈ ಮಾತನ್ನು ಗಮನಿಸ್ಬೇಕು, ಅವತರಿಸಿ ಬಂದು, ನಮ್ಗೆ ಅವತಾರ ಅಂದ್ರೆ ದೊಡ್ಡದಲ್ವಾ? ಅಯ್ಯೋ ಆದ ಅವತಾರ, ದೇವರ ಅವತಾರ ಅಂತ ದೊಡ್ಡದಂತೀವಿ. ನಮಗ್ ದೊಡ್ಡದು ಸ್ವಾಮಿ, ಅವನಿಗೇನಾಯ್ತು? ಅವತರಣ ಅಂದ್ರೆ ಕೆಳಗೆ ಬರೋದು, ಕೆಳಗೆ ಇಳಿಯೋದು ಅಂತ ಗೊತ್ತಾಯ್ತಲ್ಲ. ನಾವು ಅಪೇಕ್ಷೆ ಮಾಡಿದಾಗ ಭಗವಂತ ಮೇಲಿಂದ ಕೆಳಗಿಳಿದು ಬರ್ತಾನೆ. ಅವತರಣ ಅಂದ್ರೆ ಕೆಳಗಿಳಿದು ಬರೋದು. ನಮಗ್ ಸಂತೋಷ, ಅವನಿಗೆ ಕೆಳಗೆ ಬರ್ಬೇಕಲ್ಲ ಅವನಿಗೆ. ಅದಕ್ಕೆ ಬೇಂದ್ರೆ ತಮ್ಮ ಗಂಗಾ ಅವತರಣ ಪದ್ಯದಲ್ಲಿ ಹೇಳ್ತಾರೆ, ಅವತಾರವೆಂದು ಎಂದಾರ ತಾಯಿ ಅಧಃಪಾತವನ್ನೇ. ಎಷ್ಟು ಚಂದ ಮಾತದು. ಅವತಾರವೆಂದು ಎಂದಾರ ತಾಯಿ ಈ ಅಧಃಪಾತವನ್ನೇ. ಗಂಗೆ ಮೇಲಿದ್ದವಳು ಸ್ವರ್ಗಲೋಕದಲ್ಲಿ ಸಂತೋಷವಾಗಿದ್ಲಕ್ಕೆ, ನಮಗೋಸ್ಕರ ಕೆಳಗೆ ಬಂದ್ಲಲ್ಲ ಪಾಪಿಗಳ ಕಡೆಗೆ. ಅದಕ್ಕೆ ಹೇಳ್ತಾರೆ ಅವತಾರವೆಂದು ಎಂದಾರ ತಾಯಿ, ತಾಯಿ ನಿನಗೆ ಅವತಾರ ಅಲ್ಲ ಇದು, ಅಧಃಪತನ, ಕೆಳಗೆ ಬಂದ್ಬಿಟ್ಟೆ ನಮ್ಮ ಸಲುವಾಗಿ ನೀನು, ಈ ಕೊಳಕ್ ಬಂದಿ ಸಲುವಾಗಿ ಬಂದಿದ್ದು ಉದ್ಧಾರ ಮಾಡೋದಕ್ಕೆ ಅಲ್ವಾ. ನನ್ಗೆ ಗೊತ್ತಿದೆ, ನಮ್ಮ ಬಹುದೊಡ್ಡ ಕವಿ ಹಾಡ್ತಾನೆ ಅದನ್ನ, ಗಂಗಾ ತೂ ಬೆಹತಿ ಹಾಕ್ಯು, ಅಮ್ಮ ಯಾಕೆ ಹರಿತಿ ನೀನು, ಪಾಪಿಗಳ ಮಧ್ಯೆ ಬಂದು ಉದ್ಧಾರ ಮಾಡೋದಕ್ಕೆ, ನಾವು ನಿಮ್ಮನ್ನೇ ಹೊಲಸು ಮಾಡ್ತಾ ಇದ್ದೀವಲ್ಲ. ಅಂದ್ರೆ ಆ ತಾಯಿ ಮೇಲಿದ್ದವಳು ಗಂಗೆ ನಮ್ಮ ಉದ್ಧಾರಕ್ಕೋಸ್ಕರ ತಾನು ಕೆಳಗಿಳಿದು ಬಂದ್ಲು. ನಮಗೆ ಸಂತೋಷ ಆದ್ರೂ ಆಕೆ ಕೆಳಗಿಳಿದಾಯ್ತಲ್ಲ, ಅವತಾರ. ಇದು ಅವತರಣ ಕ್ರಿಯೆ ಅಂತ ಹೇಳ್ತೀವಿ ನಾವು. ರಾಮ ಭಗವಂತನ ಅವತಾರ ಅಂತ ವಾಲ್ಮೀಕಿಗಳು ಕೂಡ ಸ್ಪಷ್ಟವಾಗಿ ಹೇಳ್ತಾರೆ.
ರಾಮಾಯಣದಲ್ಲಿ ಹೇಳ್ತಾರೆ ರಾಮ ಭಗವಂತನ ಅವತಾರ ಅಂತ ಹೇಳ್ತಾರೆ. ಅದರ ಜೊತೆಗೆ ಅನೇಕ ದೇವತೆಗಳು ಕೂಡ ಭೂಮಿಗೆ ಬಂದ್ರಂತೆ, ಅವತಾರ ತಗೊಂಡು ಅವನ ಸಹಾಯಕರಾಗಿ ಬರಬೇಕು ಅಂತೆಲ್ಲ ಬಂದ್ರು. ಆ ಎಲ್ಲ ಭಗವಂತನ ಅಂಶಗಳನ್ನು ಇದಾವೆ ಅದರೊಳಗೆ ಅಂತ ರಾಮಾಯಣದಲ್ಲಿ ಸಾಕಷ್ಟು ಕಡೆ ವಾಲ್ಮೀಕಿಗಳು ಹೇಳ್ತಾ ಹೋಗ್ತಾರೆ. ಆ ನಂಬಿಕೆಯನ್ನು ಅಲುಗಾಡಿಸುವಂತ ಯಾವ ಪ್ರಯತ್ನವನ್ನು ನಾನು ಮಾಡೋದಿಲ್ಲ. ಯಾರು ರಾಮ ದೇವರ ಅವತಾರ ನಂಬ್ಕೊಂಡಿದ್ದೀರೋ ಅದನ್ನು ನಾನು ನಂಬುತ್ತೇನೆ, ರಾಮನ ಅವತಾರ ಅಂತ ಒಪ್ಕೊಳ್ಳೋಣ. ಆದರೆ ರಾಮನನ್ನ ಬರೀ ಅವತಾರ ಅಂತ ನಾನು ನಂಬಿಕೊಂಡ್ರೆ, ಭಗವಂತ ಮೇಲಿದ್ದವನು ಕೆಳಗೆ ಬಂದ ಅಂತ ಅನ್ಕೊಂಡ್ರೆ ನನ್ನ ಜೀವನಕ್ಕೆ ಪ್ರಯೋಜನ ಆಗ್ತದೆ ಅಂತ ನನಗೆ ಅನ್ನಿಸ್ಲಿಲ್ಲ. ನನ್ನ ಜೀವನಕ್ಕೆ ಹೇಗೆ ಪ್ರಯೋಜನ ಆಗ್ಬೇಕು? ನನಗೇನೋ ಒಂದು ಸಿಗಬೇಕಾದ ತಪ್ಪು ಹೋಗ್ಬಿಡುತ್ತೆ ಅದಾಗೋದ್ರಿಂದ. ಯಾಕೆ ಗೊತ್ತಾ? ಒಂದು ಮಹಾಕಾವ್ಯ ತನ್ನ ಸಾರ್ಥಕತೆಯನ್ನು ಪಡ್ಕೊಳ್ಳೋದು ಯಾವಾಗ? ಅದು ಜನಸಾಮಾನ್ಯರ ಮೇಲೆ ಬೀರುವಂಥ ಪ್ರಭಾವದಿಂದ. ಯಾವುದೋ ಒಂದು ಸಿನಿಮಾ ತಗೊಳ್ಳಿ, ಮಹಾಕಾವ್ಯ ಬಿಟ್ಬಿಡಿ, ಸಿನಿಮಾ ಚೆನ್ನಾಗಿದೆ ಅಂತ ಹೇಗೆ ಹೇಳ್ತಾರೆ? ಅದೇನೋ ಪ್ರಭಾವ ಬೀರುತ್ತೆ ಸಮಾಜದ ಮೇಲೆ. ಎಷ್ಟು ಪ್ರಭಾವ ಬೀರುತ್ತೋ ಅಷ್ಟು ದೊಡ್ಡದು. ಯಾವುದೋ ಒಂದು ಹೇಳ್ತಾರೆ, ಅಯ್ಯೋ ಇದು ಜೀವನ ಬದಲಾಯಿಸುವಂಥ ಘಟನೆ, ಇದು ದೊಡ್ಡ ಘಟನೆ. ಜನಸಾಮಾನ್ಯರ ಜೀವನದ ಮೇಲೆ ಪರಿಣಾಮ ಬೀರುವಂತಹ ಘಟನೆ ಆಗಿದ್ರೆ ಅದೊಂದು ಸಾರ್ಥಕ ಕ್ರಿಯೆ ಆಗುತ್ತೆ. ಅಂದ್ರೆ ಭಗವಂತ ನಮಗೋಸ್ಕರ ಕೆಳಗಿಳಿದು ಬಂದ, ಹುಟ್ಟಿ ಬಂದ ಅನ್ನೋದಾದ್ರೆ ಒಪ್ಕೊಂಡ್ಬಿಡ್ತೀವಿ ಕೈ ಮುಗಿದು ಭಕ್ತಿಯಿಂದ ಮಾತ್ರ, ಅಯ್ಯೋ ದೇವರೇ ಬಂದಪ್ಪ ಸಂತೋಷ ಅಂತೀವಿ. ಆದ್ರೆ ಒಬ್ಬ ಮನುಷ್ಯನಾಗಿ ಸಾರ್ಥಕ ಕೆಲಸವನ್ನ ಮಾಡಿ ದೈವ ಆದ ಅನ್ನೋದಾದ್ರೆ ನನ್ನ ಬಾಳಿನ ಉತ್ಕರ್ಷಕ್ಕೆ ಒಂದು ಕಾರಣ ಆಗುತ್ತೆ. ಒಬ್ಬ ಮನುಷ್ಯನಾಗಿದ್ದಂಥ ರಾಮ ತನ್ನ ಸ್ವಪ್ರಯತ್ನದಿಂದ ಎತ್ತರಕ್ಕೆ ಹೋಗಿ ದೈವ ಆದ ಅನ್ನೋದಾದ್ರೆ ನನಗೂ ಬೆಳೆಯೋಕ್ಕೊಂದು ಅವಕಾಶ ಸಿಗುತ್ತೆ, ಅದೊಂದು ಮಾದರಿ ಮಾರ್ಗದರ್ಶಿ ನನಗಾಗತ್ತೆ. ಆ ದೃಷ್ಟಿಯಿಂದ ರಾಮಾಯಣವನ್ನು ಎರಡು ದೃಷ್ಟಿಯಿಂದ ನೋಡ್ತಾ ಇದ್ದೇನೆ. ಒಂದು ಅವತರಣ ಅಂತ ಒಪ್ಕೋಬೇಕಾದ್ದು, ಸಾಕಷ್ಟು ಜನ ಒಪ್ಕೊಂಡು ನಾನು ಒಪ್ಕೋತೀನಿ. ಅದರ ಜೊತೆಗೆ ಇನ್ನೊಂದು ದೃಷ್ಟಿ ಇಟ್ಕೊಳ್ಳೋಣ. ಮಾನವನ ಹಾಗೆ ಹುಟ್ಟಿ ಬಂದಲ್ಲ ರಾಮ, ಯಾಕೆ ಹುಟ್ಟಿ ಬಂದ ಮಾನವರಾಗಿ? ಅಲ್ಲೇ ಕೂತ್ಕೊಂಡು ಮಾಡ್ಬೋದಾಗಿತ್ತಲ್ಲ. ನನ್ನ ನೆನಪಿದೆ, ದಾನಿಕ ರಾಮಾಯಣ ಕಥೆ ನನ್ನ ಮೊಮ್ಮಗಳಿಗೆ ಹೇಳ್ಬೇಕಾದ್ರೆ ಆಕೆ ಕೇಳೇ ಬಿಟ್ಲು ಅದನ್ನ. ಅಲ್ಲ, ಅವನು ಇಷ್ಟ್ಯಾಕೆ ಕಷ್ಟಪಡ್ಬೇಕಜ್ಜ, ಅಲ್ಲಿಂದ ಮೇಲೆ ಕೆಳಗೆ ಬಂದು ಇಲ್ಲಿ ಹುಟ್ಟಿ ಕಾಡಿಗೆ ಹೋಗಿ ವನವಾಸ ಹೋಗಿ ಹೆಂಡತಿನ ಕಳ್ಕೊಂಡು ಯಾಕೆ ಮಾಡ್ಬೇಕು? ಅಲ್ಲೇ ಕೂತ್ಕೊಂಡು ಚಕ್ರ ಸುಯ್ಯಿ ಅಂತ ಬಿಟ್ಟಿದ್ರೆ ರಾವಣ ಸತ್ತು ಹೋಗ್ತಿದ್ದ. ಇಲ್ಲಿ ಬರ್ಬೇಕಾಗಿತ್ತು. ದೇವರಲ್ವಾ, ಬೇಕಾದ್ ಮಾಡ್ಬೋದು, ಅಲ್ಲಿ ಕೂತೆ ಮಾಡ್ಬೋದು ಅವನು. ದೇವರು ಅಂದ್ರೆ ಏನಾದ್ರೂ ಮಾಡ್ಬೋದು ಅಂತ ಕಲ್ಪನೆ ಇದೆ ನಮಗೆ. ಆದ್ರೆ ಒಬ್ಬ ಮನುಷ್ಯನಾಗಿ ನಿಂತ್ಕೊಂಡು ನಮ್ಮ ಹಾಗೆ ಒದ್ದಾಡ್ಕೊಂಡು ಕಷ್ಟಪಟ್ಟು ಸಂಕಟಪಟ್ಟು ಕೊನೆಗೆ ರಾವಣನ ಕೊಂದು ದೈವ ಆದ ಅಂತ ಅಂದಾಗ, ಓಹ್ ಪ್ರಯತ್ನ ಮಾಡಿದ್ರೆ ನಾನು ಕೂಡ ದೊಡ್ಡವನಾಗಬಹುದಲ್ಲ ಅಂತ ಒಂದು ಆಶೆ ನನ್ನ ಮುಂದೆ ಬರುತ್ತೆ. ಮನುಷ್ಯ ರೂಪದಲ್ಲಿ ಯಾಕೆ ಬಂದ ರಾಮ ಅಂತಂದ್ರೆ ತನ್ನ ನಡವಳಿಕೆ ಇನ್ನೊಬ್ಬರಿಗೂ ಮಾರ್ಗದರ್ಶಿ ಆಗಲಿ, ಮಾದರಿ ಆಗಲಿ ಅಂತ ಬಂದ. ಹಂಗಾಗದೆ ಹೋದ್ರೆ ಮಹಾಕಾವ್ಯದಿಂದ ಲಾಭ ಹೆಚ್ಚಾಗಲ್ಲ ನಮಗೆ.
ನಮ್ಮ ಮನುಷ್ಯ ಜೀವನದಲ್ಲಿ ಬರುವಂತಹ ಕಷ್ಟಗಳನ್ನ ರಾಮನು ಅನುಭವಿಸಿದ, ಸೀತೆಯು ಅನುಭವಿಸಿದ್ಲು, ಕಷ್ಟಪಟ್ಟರು ಅಂತ ತಿಳ್ಕೊಂಡಾಗ ಮಾತ್ರ ನನಗೊಂದು ಮಾದರಿ ಅಂತ ಅನ್ಸುತ್ತೆ. ಅವ್ರು ಪಟ್ಟಂತಹ ಪ್ರತಿಯೊಂದು ಕಷ್ಟ, ಅನುಭವಿಸಿದ ಸಂತೋಷ ಎಲ್ಲವೂ ನಮ್ಮನ್ನು ಬೆಳಕು ತೋರಿಸಲ್ವಾ? ರಾಮ ಸೀತೆ ಕೂತ್ಕೊಂಡಾಗ ಮಾತಾಡ್ತಿರ್ತಾರೆ, ಅಯೋಧ್ಯದಲ್ಲಿ ಹೇಗಿತ್ತು ಅಂತ ಮಾತಾಡ್ತಿರ್ತಾರೆ. ಈಗೂ ಬದುಕದಲ್ಲಿ ಗಂಡ ಹೆಂಡತಿಗೆ ಮಾತಾಡಲ್ವಾ? ಅಂದ್ರೆ ನಮ್ಮ ಹಾಗೆ ಇದ್ದ ಅವನು, ನಮ್ಮ ಹಾಗೆ ಚಿಂತನೆ ಮಾಡ್ತಿದ್ದ. ಅವನು ಕಣ್ಣೀರು ಸುರಿಸಿದ, ಮತ್ತೊಬ್ಬರು ನೋವಾದಾಗ ನಾವು ಸುರಿಸೋ ಹಾಗೆ, ಮತ್ತೊಬ್ಬರು ಸಂತೋಷ ತಾನು ಚಪ್ಪಾಳೆ ತಟ್ಟಿ ಸಂತೋಷ ಪಟ್ಟ ರಾಮ. ಅಂದ್ರೆ ನಮ್ಮ ಹಾಗೆ ಬದುಕಿದಂಥವನು. ಆದ್ರೆ ಎಂಥ ಧೈರ್ಯವನ್ನ ಪಡ್ಕೊಂಡ, ಮನಃಶಾಂತಿಯನ್ನು ಇಟ್ಕೊಂಡಿದ್ದ, ಯಾವುದಲ್ಲೂ ದ್ವಂದ್ವ ಆಗ್ಲಿಲ್ಲ ಅವನಿಗೆ ಅನ್ನೋದಾದ್ರೆ ನಾನು ಹಾಗೆ ಮಾಡ್ಕೋಬಹುದಲ್ಲ ಅಂತ ಒಂದು ಆಸೆ ಬರ್ತದೆ. ರಾಮಾಯಣ ಭೂಲೋಕದಲ್ಲಿ ಹುಟ್ಟಿದಂತಹ ಕೆಲವು ಮಹಾನುಭಾವರನ್ನ ಕುರಿತ ಕಾವ್ಯ ಅಂತ ಓದೋದು ಅಪಚಾರ ಏನಿಲ್ಲ. ಕೆಲವರು ಅಂತಾರೆ, ಅಯ್ಯೋ ದೇವರಂದೇ ಹೋದ್ರೆ ತಪ್ಪಾಗ್ಬಿಡುತ್ತಲ್ವಾ? ಏನೂ ತಪ್ಪಾಗಲ್ಲ, ರಾಮ ಏನೂ ಬೇಜಾರು ಮಾಡ್ಕೊಳ್ಳಲ್ಲ. ನಾನು ನೋಡೋ ದೃಷ್ಟಿ ಹೇಗೆ ಅಂದ್ರೆ, ರಾಮ ಅವತಾರ ಅಂತ ನಮಸ್ಕಾರ ಮಾಡೋಣ, ಅದರ ಜೊತೆಗೆ ನನಗೂ ಒಬ್ಬ ಮಾರ್ಗದರ್ಶಿ ಆಗಿದ್ದಾನೆ ಅಂತ ಒಪ್ಕೊಳ್ಳೋದು ಎರಡು ದೃಷ್ಟಿ ಇರಬೇಕಾದ. ರಾಮ ಧರೆಗಿಳಿದು ಬಂದ ಭಗವಂತ ಅಂತ ನಂಬಿಕೆಯಿಂದ ಗ್ರಂಥ ಪಾಠಣ ಮಾಡಿದ್ರು ಕೂಡ ಸೀತಾರಾಮರ ದಾಂಪತ್ಯ ಜೀವನದಿಂದ ಪಡ್ಕೊಳ್ಬೇಕಾದದ್ದು ಬೇಕಾದಷ್ಟು ಇದೆ ನಮಗೆ. ಅದನ್ನು ನೋಡಿ ನನ್ನ ಸ್ವಭಾವದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡ್ಕೋಬಹುದು. ಈಗ 10,000 ವರ್ಷ ರಾಮ ಸೀತೆ ಬದುಕಿದ್ರು ಅಂತ, ರಾವಣನ ಕೊಂದು ಬಂದ ಮೇಲೆ 10,000 ವರ್ಷ ಚಕ್ರವರ್ತಿಗಳಾಗಿ ಬದುಕಿದ್ರು ಅಂತ ಮಾತಿದೆ. ಹ್ಯಾಕ್ ಬದುಕಿದ್ರು? ವಾಲ್ಮೀಕಿಗಳು ಜಾಸ್ತಿ ವರ್ಣನೆ ಮಾಡಲ್ಲ ಅದನ್ನ. ಚೆನ್ನಾಗೇ ಬದುಕಿದ್ರು, ಸಂತೋಷವಾಗಿ ಬದುಕಿದ್ರು. ಅಂದ್ರೆ 10,000 ವರ್ಷ ಗಂಡ ಹೆಂಡತಿ ಚೆನ್ನಾಗಿ ಬದುಕಬಹುದಾದ್ರೆ ನಾವು ಬದುಕೋಕ್ಕಾಗಲ್ವಾ 10 ವರ್ಷ ಅಲ್ವಾ? ಅದು ಮಾದರಿ ಹೆಂಗೆ ಹಾಕೊಡ್ತಾರೆ ನೋಡಿ ಅವ್ರು, ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿ. ಅದರಿಂದ ನನ್ನ ಬದಲಾವಣೆ ಮಾಡ್ಕೊಳ್ಳೋಕ್ಕಾಗತ್ತೆ. ನಾವು ಈ ಭೂಮಿಗೆ ಬಂದ್ಬಿಟ್ಟಿದ್ದೇವೆ, ಇಲ್ಲೇ ಬಾಳ್ವೆ ನಡೆಸ್ತೇವೆ, ಅನುಕೂಲ ಆಗಿರ್ಬೇಕು, ಸುಖವಾಗಬೇಕು ಅಂತ ಯಾರ ಜೊತೆ ಸ್ನೇಹ ಮಾಡ್ಕೋತೀವಿ ಅಲ್ವಾ? ಸ್ನೇಹ ಮಾಡ್ಕೋತೀವಿ, ಆ ಬಂಧನಗಳನ್ನ ಬೆಳೆಸ್ಕೋತೀವಿ, ಯಾರಂದಿಗೋ ಜಗಳ ಆಡ್ತೀವಿ. ಜಗಳ ಆಡಲ್ವಾ ನಾವು? ಬೇಕಾದ ಜಗಳ ಆಡ್ತೀವಲ್ಲ, ತೊಂದರೆ ಕೊಡ್ತೀವಿ, ತೊಂದರೆ ಈಡಾಗ್ತೀವಿ ನಾವು. ಆಗ ಭಗವಂತನ ಕೃಪೆ ಮೇಲಿಂದ ಹರಿದು ಬಂದು ನಮ್ಮನ್ನು ರೀಪಿಸ್ತದೆ, ನಮ್ಮನ್ನು ಪಾರ್ ಮಾಡ್ತದೆ ಅನ್ಕೋತೀವಿ ಅಂದಲ್ವಾ ನಾವು? ನೋಡಿ, ತೊಂದರೆ ಆದಾಗ ಭಗವಂತ ಪಾರ್ ಮಾಡಪ್ಪ ಅನ್ನೋದು. ಮಗ ಪರೀಕ್ಷೆ ಕೂತಾಗ 5 ಕಾಯಿ ಓಡಿಸ್ತೇನಪ್ಪ, ಪಾಸ್ ಮಾಡ್ಬಿಡು, ಇವನ್ ಬಗ್ಗೆ ಅವನೇ ಬರೀಬೇಕಾ ಪರೀಕ್ಷೆಗೆ ಕೇಳ್ಕೊತೀವಿ ನಾವು. ಅಂದ್ರೆ ನಮ್ ಕಷ್ಟ ಬಂದಾಗ ದೇವರು ಸಹಾಯ ಮಾಡ್ತಾನೆ ಅಂತ ಒಂದು ನಂಬಿಕೆ ಇದೆ. ಆ ದೇವರು ಯಾಕೆ ಬರಬೇಕು ಅನ್ನೋದು ನಮ್ಗೆ ಗೊತ್ತಿಲ್ಲ, ನಮ್ಮ ಕಾಯಿಗೋಸ್ಕರ ಬರ್ತಾನ ಅವನು, ಆದ್ರೆ ಬರ್ತಾನೆ ಅಂತ ನಂಬಿಕೆ ಇದೆ. ನಮ್ಮ ಜೀವನವನ್ನು ರೂಪುಗೊಳಿಸಿದೆ. ಹಾಗಾಗೋ ಸತ್ಯ. ನಂಬಿದ್ರು ನಂಬದೆ ಹೋದ್ರು ಯಾವುದೋ ಒಂದು ಸತ್ಯ, ಯಾವುದೋ ಒಂದು ಮಹಾನ್ ಸತ್ವ ಮೇಲಿದೆ. ಅದು ರಾಮ ಅಂತ ಕರೀರಿ, ಏನಾದರೂ ಕರೀರಿ, ಆ ಮೇಲೆ ಇರೋ ಸತ್ವ ನಮ್ಮನ್ನು ಬಂದು ಕಷ್ಟ ಕಾಲದಲ್ಲಿ ನಮ್ಮನ್ನು ಕಾಪಾಡ್ತದೆ ಅಂತ ನಂಬಿದ್ದೇವೆ ನಾವು. ಸಂಕೇತ ಭಾವಮಯ ಲೋಕ ಜೀವನದ ನಯ, ಸಂಖ್ಯೆ ಗುಣ ಹೇತು ಕಾರ್ಯಗಳ ಲಕ್ಷಣದಿಂ ಅಂಕಿತಂಗಳು ಪದ ಪದಾರ್ಥ ಸಂಬಂಧಗಳು ಅಂಕೆ ಮೀರ್ದುದು ಸತ್ವ ಮಂಕುತಿಮ್ಮ.